Appu cinema Kannada cinema ಇಂಡಸ್ಟ್ರಿಗೆ ಅದ್ಭುತ ಕಲಾವಿದರನ್ನು ಪರಿಚಯಿಸಿದಂತಹ ಸಿನಿಮಾ. ಈ ಸಿನಿಮಾ 2002ರಲ್ಲಿ ತೆರೆ ಕಂಡಿದ್ದು, ಬರೋಬ್ಬರಿ 23 ವರ್ಷಗಳ ನಂತರ ಈ ಸಿನಿಮಾ ರೀ ರಿಲೀಸ್ ಆಗಿ ಕೇವಲ 5 ದಿನಕ್ಕೆ ಕೋಟಿಗಟ್ಟಲೆ ಹಣವನ್ನ ಬಾಚಿಕೊಂಡಿತ್ತು. ಅಪ್ಪು ಸಿನಿಮಾ ತೆರೆ ಕಂಡು ಬರೋಬ್ಬರಿ 23 ವರ್ಷಗಳಾಗಿದ್ದು, ಈ ಸಿನಿಮಾದಲ್ಲಿ ನಟಿಸಿರುವಂತಹ ಕಲಾವಿದರು ಕೆಲವರು ಮರಣ ಹೊಂದಿದ್ದು, ಇನ್ನುಳಿದ ಕಲಾವಿದರು ಈಗ ಹೇಗಿದ್ದಾರೆ ಮತ್ತು ಯಾವ ಕಲಾವಿದರು ಮರಣ ಹೊಂದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಜಾಗ್ವಾರ್ ರಾಕಿ ಚಾನೆಲ್ಗೆ ನಿಮಗೆ ಸ್ವಾಗತ. ಸಿನಿಮಾದ ನಟ ಅಪ್ಪು ಪಾತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿದ್ದು, ಇವರು ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ಅಕ್ಟೋಬರ್ 29, 2021ರಲ್ಲಿ ಮೃತಪಟ್ಟರು. ಆಗ ಅವರಿಗೆ 46 ವರ್ಷ ವಯಸ್ಸಾಗಿತ್ತು. ಸಿನಿಮಾದ ನಟಿ ಸುಚಿತ್ರಾ ಪಾತ್ರದಲ್ಲಿ Crazy Queen Rakshitha ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಪೊಲೀಸ್ ಕಮಿಷನರ್ ರಾಜಶೇಖರ್ ಪಾತ್ರದಲ್ಲಿ Avinash ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಅಪ್ಪುವಿನ ತಂದೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಪಾತ್ರದಲ್ಲಿ ವೆಂಕಟಸ್ವಾಮಿಯಾಗಿ ಶ್ರೀನಿವಾಸ್ ಮೂರ್ತಿ ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಅಪ್ಪುವಿನ ತಾಯಿಯ ಪಾತ್ರದಲ್ಲಿ sumithra ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಅಪ್ಪುವಿನ ಸ್ನೇಹಿತನ ಪಾತ್ರದಲ್ಲಿ ಹೊನ್ನಾವಳ್ಳಿ ಶ್ರೀಕಾಂತ್ ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಅಪ್ಪುವಿನ ಸ್ನೇಹಿತನ ಪಾತ್ರದಲ್ಲಿ ನಿತಿನ್ ಗೋಪಿ ಅವರು ಅಭಿನಯಿಸಿದ್ದು, ಈ ನಟ ಜೂನ್ 2, 2023ರಂದು ಕೇವಲ 39ನೇ ವಯಸ್ಸಿನಲ್ಲಿ ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ಮೃತಪಟ್ಟರು. ಪೊಲೀಸ್ ಆಫೀಸರ್ ಎಸ್ಐ ಸುದರ್ಶನ್ ಪಾತ್ರದಲ್ಲಿ ಅಶೋಕ್ ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಸಿನಿಮಾದ ನಟಿ ಸುಚಿತ್ರಾಳ ಸ್ನೇಹಿತೆಯ ಪಾತ್ರದಲ್ಲಿ ಹೇಮಾಶ್ರೀ ಅವರು ಅಭಿನಯಿಸಿದ್ದು, ಹೇಮಾಶ್ರೀ ಅಕ್ಟೋಬರ್ 9, 2012ರಂದು ನಿಗೂಢವಾಗಿ ಮರಣ ಹೊಂದಿದ್ದರು. ಆಗ ಅವರಿಗೆ ಕೇವಲ 30 ವರ್ಷ ವಯಸ್ಸಾಗಿತ್ತು. ಅಪ್ಪುವಿನ ಸ್ನೇಹಿತ ಗುಂಡ ಎಂಬ ಪಾತ್ರದಲ್ಲಿ Vinayak Joshi ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರದಲ್ಲಿ Honnavalli Krishna ಅವರು ಅಭಿನಯಿಸಿದ್ದು, ಇವರಿಗೆ ಈಗ 75 ವರ್ಷ ವಯಸ್ಸಾಗಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಪೊಲೀಸ್ ಕಾನ್ಸ್ಟೇಬಲ್ ಪಾತ್ರದಲ್ಲಿ Bullet Prakash ಅವರು ನಟಿಸಿದ್ದು, ಇವರು ಏಪ್ರಿಲ್ 6, 2020ರಂದು ಲಿವರ್ ಮತ್ತು ಕಿಡ್ನಿ ಸಮಸ್ಯೆಯಿಂದಾಗಿ ಮೃತರಾದರು. ಆಗ ಅವರಿಗೆ ಕೇವಲ 44 ವರ್ಷ ವಯಸ್ಸಾಗಿತ್ತು. ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಎಸ್ಕಾಟ್ ಶ್ರೀನಿವಾಸ್ ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಕಾಲೇಜ್ ಪ್ರಿನ್ಸಿಪಾಲ್ ಪಾತ್ರದಲ್ಲಿ ಹಿರಿಯ ನಟ ಶಂಕರ್ ರಾವ್ ಅವರು ಅಭಿನಯಿಸಿದ್ದು, ಇವರು ಅಕ್ಟೋಬರ್ 18, 2021ರಲ್ಲಿ ತಮ್ಮ 84ನೇ ವಯಸ್ಸಿನಲ್ಲಿ ಮೃತಪಟ್ಟರು. ಯಾದವ್ ಎಂಬ ವಿಲನ್ ಪಾತ್ರದಲ್ಲಿ ತುಮಕೂರು ಮೋಹನ್ ಅವರು ಅಭಿನಯಿಸಿದ್ದು, ಇವರು ನೋಡಲು ಈಗ ಹೇಗಿದ್ದಾರೆ. ಪೊಲೀಸ್ ಆಫೀಸರ್ ಎಸ್ಐ ವೀರಣ್ಣ ಪಾತ್ರದಲ್ಲಿ ಸತ್ಯಜಿತ್ ಅವರು ಅಭಿನಯಿಸಿದ್ದು, ಇವರು ಮಧುಮೇಹ ಮತ್ತು ಗ್ಯಾಂಗ್ರೀನ್ನಿಂದ ಬಳಲುತ್ತಿದ್ದು, ಅಕ್ಟೋಬರ್ 10, 2021ರಂದು ನಿಧನರಾದರು. ಆಗ ಅವರಿಗೆ 72 ವರ್ಷ ವಯಸ್ಸಾಗಿತ್ತು. ಇದಿಷ್ಟು ಅಪ್ಪು ಸಿನಿಮಾದ ಕಲಾವಿದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಜಾಗ್ವಾರ್ ರಾಕಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.